ಮಲೆನಾಡಿನಲ್ಲಿ ಮಂಗನ ಕಾಯಿಲೆಗೆ ಮೊದಲ ಬಲಿಯಾಗಿದೆ. ಮಂಗನ ಕಾಯಿಲೆಗೆ ಎಪ್ಪತ್ತೊಂಬತ್ತು ವರ್ಷದ ವೃದ್ಧ ಬಲಿಯಾಗಿದ್ದಾರೆ. ರೆಡ್ ಝೋನ್ನಲ್ಲಿ ತಪಾಸಣೆ ಮಾಡುವಂಥ ಸಂದರ್ಭದಲ್ಲಿ KFD ಪತ್ತೆಯಾಗಿದೆ. ಸೊ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. KFD ಜೊತೆ ಬೇರೆ ಬೇರೆ ಕಾಯಿಲೆಗಳಿಂದ ಬಳಲ್ತಾ ಇದ್ರು ವೃದ್ಧ. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಬೇಗಾನೆ ಗ್ರಾಮದ ವೃದ್ಧ ಅಂತ ಹೇಳಲಾಗ್ತಾ ಇದೆ. ಮಲೆನಾಡಿನಲ್ಲಿ ಮೂವರಲ್ಲಿ ಪತ್ತೆಯಾಗಿತ್ತು ಈ ಒಂದು ಕಾಯಿಲೆ, ಮಂಗನ ಕಾಯಿಲೆ. ಈಗ ಈ ಒಂದು ಕಾಯಿಲೆಗೆ, ಮಂಗನ ಕಾಯಿಲೆಗೆ ಎಪ್ಪತ್ತೊಂಬತ್ತು ವರ್ಷದ ವೃದ್ಧ ಬಲಿಯಾಗಿರುವಂಥದ್ದು. ಮಲೆನಾಡಿನಲ್ಲಿ ಮಂಗನ ಕಾಯಿಲೆಗೆ ಈಗ ಮೊದಲ ಬಲಿಯಾಗಿದೆ. ರೆಡ್ ಝೋನಲ್ಲಿ ತಪಾಸಣೆ ಮಾಡುವಂಥ ಸಂದರ್ಭದಲ್ಲಿ KFD ಪತ್ತೆಯಾಯಿತು. ಮಣಿಪಾಲ್ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇತ್ತು. KFD ಜೊತೆ ಬೇರೆ ಬೇರೆ ಕಾಯಿಲೆಗಳಿಂದ ಈ ವೃದ್ಧ ಬಲ ಬಳಲ್ತಾ ಇದ್ದ. ಸೊ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಬೇಗಾನೆ ಗ್ರಾಮದ ವೃದ್ಧ ಅಂತ ಹೇಳಲಾಗ್ತಾ ಇದೆ. ಮಲೆನಾಡಿನಲ್ಲಿ ಮೂವರಲ್ಲಿ ಈ ಒಂದು ಕಾಯಿಲೆ ಪತ್ತೆ ಆಗಿತ್ತು. ಈಗ ಮೂವರಲ್ಲಿ ಒಬ್ಬರ ಡೆತ್ ಆಗಿರುವಂಥದ್ದು. ಸೊ ಮಂಗನ ಕಾಯಿಲೆಗೆ ಎಪ್ಪತ್ತೊಂಬತ್ತು ವರ್ಷದ ವೃದ್ಧ ಬಲಿಯಾಗಿರುವಂಥದ್ದು. ಅಂದರೆ ರೆಡ್ ಝೋನಲ್ಲಿ ತಪಾಸಣೆ ಮಾಡುವಂಥ ಸಂದರ್ಭದಲ್ಲಿ ಕಾಯಿಲೆ ಪತ್ತೆಯಾಗಿದೆ. KFD ಪತ್ತೆ ಆಗಿರುವಂಥ ಹಿನ್ನೆಲೆಯಲ್ಲಿ ಇವರಿಗೆ ಮಣಿಪಾಲ್ ಆಸ್ಪತ್ರೆಯಲ್ಲಿ I C ಯುನಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಾ ಇತ್ತು. KFD ಜೊತೆ ಬೇರೆ ಬೇರೆ ಕಾಯಿಲೆ ಕೂಡ ಈ ವೃದ್ಧನಿಗೆ ಇತ್ತು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಬೇಗಾನೆ ಗ್ರಾಮದಲ್ಲಿ ಆ ಗ್ರಾಮದ ವೃದ್ಧ ಈತ. ಸೊ ಎಪ್ಪತ್ತೊಂಬತ್ತು ವರ್ಷದ ವೃದ್ಧ ಈ ಒಂದು ಕಾಯಿಲೆಗೆ, ಮಂಗನ ಕಾಯಿಲೆಗೆ ಬಲಿಯಾಗಿರುವಂಥದ್ದು. ಈತನಿಗೆ ಅಂದರೆ ಈ ವೃದ್ಧನಿಗೆ ಎಪ್ಪತ್ತೊಂಬತ್ತು ವರ್ಷ. ಸೊ ರೆಡ್ ಝೋನಲ್ಲಿ ತಪಾಸಣೆ ಮಾಡಿದಾಗ KFD ಪತ್ತೆಯಾಗಿದೆ. ಸೊ ಕನ್ಫರ್ಮ್ ಆಗಿ ಈ ಒಂದು ಕಾಯಿಲೆಗೆ ಈಗ ಅಂದರೆ ಮಂಗನ ಕಾಯಿಲೆಗೆ ವೃದ್ಧ ಬಲಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಮಂಗನ ಕಾಯಿಲೆಗೆ ಮೊದಲ ಬಲಿ ಅಂದರೆ ಮಲೆನಾಡಿನಲ್ಲಿ ಮಂಗನ ಕಾಯಿಲೆಗೆ ಮೊದಲ ಬಲಿ ಎಪ್ಪತ್ತೊಂಬತ್ತು ವರ್ಷದ ವೃದ್ಧ. KFD ಜೊತೆ ಬೇರೆ ಬೇರೆ ಕಾಯಿಲೆಗಳಿಂದ ಈ ವೃದ್ಧ ಬಳಲ್ತಾ ಇದ್ರು. ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಬೇಗಾನೆ ಗ್ರಾಮದ ವೃದ್ಧ ಅಂತ ಹೇಳಲಾಗ್ತಾ ಇದೆ. ಸೊ ಮಲೆನಾಡಿನಲ್ಲಿ ಮೂವರಲ್ಲಿ ಈ ಕಾಯಿಲೆ ಪತ್ತೆ ಆಯ್ ಪತ್ತೆ ಆಗಿತ್ತು. ಸೊ ಈಗ ಮೂವರಲ್ಲಿ ಈಗ ಒಬ್ಬರ ಬಲಿಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.